ಗ್ರೇಟರ್ ಮೈಸೂರು ಯಾವ ಯಾವ ಇದರಲ್ಲಿ ನೀವು ಗ್ರೇಟರ್ ಮೈಸೂರನ್ನ ನೀವು ಮಾಡ್ತಾ ಇದ್ದೀರಿ ಅನ್ನೋದು ನನಗಿನ್ನೂ ಅರ್ಥ ಆಯ್ತಾ ಇಲ್ಲ. ಒಂದು, ಗ್ರೇಟರ್ ಮೈಸೂರು ಮಾಡೋದಕ್ಕೆ ನಿಮಗೆ ವಿಧಗಳೇನಿದೆ? ಗ್ರೇಟರ್ ಮೈಸೂರು ಮಾಡೋದಕ್ಕೆ ನಿಮಗೆ ಯಾವ್ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕಾಗ್ತದೆ? ನೀವು ನನಗಿರೋ ಮಾಹಿತಿ ಪ್ರಕಾರ, ನನ್ನ ನಾಲೆಡ್ಜ್ ಪ್ರಕಾರ ಒಂದು ಸ್ಕ್ವೇರ್ ಮೀಟ್ರ್ ಲೆಕ್ಕದಲ್ಲಿ ನಿಮಗೆ ಇರಬೇಕು. ಒಂದು ಸ್ಕ್ವೇರ್ ಕಿಲೋಮೀಟರ್ಗೆ 3000 ಜನಸಂಖ್ಯೆ ಇರಬೇಕು. ಸ್ಕ್ವೇರ್ ಕಿಲೋಮೀಟರ್ ಅಂದರೆ ಹೀಗೆ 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 1 ಕಿಲೋಮೀಟರ್ ಸುತ್ತಳತೆ ಬರುವಂಥದ್ರಲ್ಲಿ ನಿಮಗೆ 3000 ಜನ ಇರಬೇಕು ಅಂತ ಕಾನೂನು ಹೇಳ್ತದೆ. ಅದು ಎಲ್ಲಿದೆ ಮೈಸೂರು ನಗರದಲ್ಲಿ? ನನಗೆ ಗೊತ್ತಿರೋ ಪ್ರಕಾರ ನಿಮಗೆ 3000 ಬರೋದು ಒಂದೇ ಒಂದು ಏರಿಯಾ, ಅದು ಸರಸ್ವತಿಪುರಂ ಬಡಾವಣೆ ಬಿಟ್ಟರೆ ನಿಮ್ಗೆ ಇಂದು ಸುತ್ತ ಔಟ್ಸ್ಕರ್ಟ್ಸಲ್ಲಿ ಎಲ್ಲೂ ನೀವು ಹಾಕ್ಕೊಂಡ್ರೂ ಕೂಡ ನಿಮಗೆ 1000ಕ್ಕಿಂತ ಹೆಚ್ಚು ಸ್ಕ್ವೇರ್ ಮೀಟ್ರಿಗೆ ಅಷ್ಟು ಜನ ಸಿಗಲ್ಲ. ಸೊ ಹೇಗೆ ನೀವು ತೊಗೊಂಡೋಗ್ತೀರಿ ಇನ್ನು ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡೋಕ್ಕೆ ಹೊರಟಿದ್ರಲ್ಲ, ಏನು ಮಾಡಬೇಕು ಅಂತ ನಿಮ್ಮ ಉದ್ದೇಶ? ನನ್ನ ವೈಯಕ್ತಿಕವಾದ ಅಭಿಪ್ರಾಯ, ನೀವು ಸ್ಥಳೀಯ ಸಂಸ್ಥೆಗಳನ್ನ ನೀವು ನಿಷ್ಪ್ರಯೋಜಕ ಮಾಡಬೇಕು. ಎಲ್ಲಿ ನಿಮಗೆ ವಿಕೇಂದ್ರೀಕರಣ, ಅಧಿಕಾರ ವಿಕೇಂದ್ರೀಕರಣ ಎಲ್ಲಿ ಆಗ್ತಾ ಇದೆ? ನೀವು ಏನಿವತ್ತು ಮೈಸೂರು ಬೃಹತ್ ಮಹಾನಗರ ಪಾಲಿಕೆ ಮಾಡೋದು, ನೀವು ಕ್ಯಾಬಿನೆಟಿಗೆ ತೊಗೊಂಬರ್ತೀರಿ. ಕ್ಯಾಬಿನೆಟ್ ತೊಗೊಂಡ ತಕ್ಷಣ ನಿಮ್ಮ ಕ್ಯಾಬಿನೆಟಲ್ಲಿ ನೀವು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ ತಕ್ಷಣ ನಿಮಗೆ ಅದು ಅಪ್ರೂವಲ್ ಆಗ್ತದಾ? ಇಲ್ಲ, ನೀವು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು. ನೀವು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರ್ಸೋಕ್ಕೋಸ್ಕರ ನೀವು ಇಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡುವಂಥದ್ದು ಈಗ ಭಾಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಆಮೇಲೆ ನಿಮ್ಗೇನು ಇವತ್ತು ನೀವು ಔಟ್ಸ್ಕರ್ಟ್ಸ್ ತೊಗೊಂಡಿದ್ದೀರಿ, ನಿಮಗೆ ಇಷ್ಟೇ ನಿಮಗೆ ವೆಟ್ಲ್ಯಾಂಡ್ ಇರಬೇಕು, ಇಷ್ಟೇ ಡ್ರೈ ಲ್ಯಾಂಡ್ ಇರಬೇಕು. ಅಗ್ರಿಕಲ್ಚರಲ್ಲಿ 50%, not more than 50% ಮೀರಬಾರ್ದು ಅನ್ನೋದು ಕಾನೂನು ಹೇಳ್ತದೆ. ದಯಮಾಡಿ ಕಾನೂನನ್ನ ನೀವು ಓದ್ಕೊಂಡಿದ್ದೀರಿ, ನಮಗಿಂತ ದೊಡ್ಡವರಿದ್ದೀರಿ, ಹೆಚ್ಚು ನಿಮ್ಗೆ ಗೊತ್ತಿರೋದ್ರಿಂದ ನನಗೆ ಇರೋ ಮಾಹಿತಿ ಪ್ರಕಾರ ಕಾನೂನಿನ ಒಳಗಡೆ ತಗೊಬಂದು ಮಾಡೋದು ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಕಷ್ಟ.